ನಾವು ಇಂದಿನ ವಿಡಿಯೋದಲ್ಲಿ ಚಳಿಗಾಲಕ್ಕೆ ಒಳ್ಳೆ ಮನೆ ಮದ್ದಾದ ಮಸಾಲ ಟೀ ಮಾಡುವ ವಿಧಾನವನ್ನು ನೋಡೋಣ. ಮಸಾಲ ಟೀ ಮಾಡೋದಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಒಂದು ಲೋಟ ನೀರು, ಎರಡು ಲೋಟ ಹಾಲು, ಚಕ್ಕೆ, ಎರಡು ಏಲಕ್ಕಿ, ಮೆಣಸು, ಲವಂಗ ಮತ್ತು ಹಸಿ ಶುಂಠಿನ ತೆಗೆದುಕೊಂಡಿದ್ದೀನಿ. ಮತ್ತು ನಿಮ್ಮ ಮನೆಯಲ್ಲಿ ಯಾವ ಟೀ ಪೌಡ್ರ್ ಇದೆಯೋ ಅದನ್ನು ಎರಡು ಸ್ಪೂನ್ ಟೀ ಪೌಡ್ರ್ ತಗೊಳ್ಳಿ. ಎರಡೂವರೆ ಸ್ಪೂನ್ ಸಕ್ಕರೆ ತೆಗೆದುಕೊಂಡಿದ್ದೀನಿ. ಈಗ ಮಾಡುವಂತಹ ವಿಧಾನ ನೋಡೋಣ. ನೀರು ಕಾಯ್ತಿರ್ಬೇಕಾದ್ರೆ ಅದಕ್ಕೆ ತೆಗೆದುಕೊಂಡಂತಹ ಚಕ್ಕೆ, ಶುಂಠಿ, ಮೆಣಸು ಮತ್ತು ಏಲಕ್ಕಿ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಕುದ್ದು ನೀರಿನ ಬಣ್ಣ ಚೇಂಜ್ ಆದಮೇಲೆ ಟೀ ಪೌಡ್ರ್ ಏನು ತೊಗೊಂಡಿದ್ದೀರಲ್ಲ ಅದನ್ನು ಸೇರಿಸಿ ಸೇರಿಸಿ ಇದನ್ನು ಸಹ ಚೆನ್ನಾಗಿ ಕುದಿಸಿ. ಒಂದೆರಡು ನಿಮಿಷ ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ಹಾಲನ್ನು ಮಿಕ್ಸ್ ಮಾಡಿ. ಒಂದೆರಡು ಮೂರು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಯಾಕಂದರೆ ಅದರಲ್ಲಿ ಹಾಕಿರುವಂಥ ಎಲ್ಲ ಸಾಮಗ್ರಿಗಳು ಅದರ ಪರಿಮಳನ ರುಚಿನ ಬಿಟ್ಕೋಬೇಕಲ್ವ, ಅದಕ್ಕೆ ಚೆನ್ನಾಗಿ ಕುದ್ದ ನಂತರ ಅದನ್ನು ಸೋಸ್ಕೋಬೇಕು. ಈಗ ಎರಡು ಕಪ್ ಮಸಾಲಾ ಟೀ ಕುಡಿಯೋದಕ್ಕೆ ಸಿದ್ಧ ಆಗಿದೆ. ಧನ್ಯವಾದ.